ಹಾಯ್ ಫ್ರೆಂಡ್ಸ್, ಇವತ್ತು ಹೆಲ್ತಿಯಾಗಿರೋ ಗಂಜಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಿಟ್ಟು ಮಾಡಿ ಅದರಿಂದ ಗಂಜಿನೂ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಫಸ್ಟು ಹಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಈ ಹಿಟ್ಟನ್ನ ಮಾಡಿಸಿ ಆದಮೇಲೆ ಒಂದು 6 ತಿಂಗಳವರೆಗೂ ಸ್ಟೋರ್ ಮಾಡಿಟ್ಕೋಬೋದು. ನೀವು ವೆಯ್ಟ್ ಲಾಸ್ ಮಾಡೋರ್ಗೂ ಹೆಲ್ಪ್ ಆಗುತ್ತೆ, ಮತ್ತು ಹೆಲ್ತ್ ಕಾಪಾಡ್ಕೊಳ್ಳೋರ್ಗೂ ಹೆಲ್ಪ್ ಆಗುತ್ತೆ. ಈ ಗಂಜಿ ತುಂಬಾ ಚೆನ್ನಾಗಿದೆ. ಇದಕ್ಕೀಗ ನಾನು ಕಾಬೂಲ್ ಕಡಲೆನ ಒಂದು 2 ಕಪ್ಪಷ್ಟು ಹುರಿದಿದ್ದೀನಿ, ಅಂದರೆ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಬರ್ಗು ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಗಂಜಿ ಮಾಡಿಕೊಂಡ್ರೆ. ಬೆಳಗ್ಗೆ ಮಾರ್ನಿಂಗ್ ಕಾಫಿ ಟೀ ಕುಡಿಯೋ ಬದಲು ಈ ಥರ ಒಂದೊಂದು ಗ್ಲಾಸ್ ಗಂಜಿ ಕುಡಿದ್ರೆ ತುಂಬಾ ಒಳ್ಳೆಯದು ಹೆಲ್ತಿಗೆ. ಇವಾಗ ಊದ್ಲನ್ನ ಹುರ್ಕೋತಾ ಇದ್ದೀನಿ. ಅದನ್ನು ಅಷ್ಟೇ ಅರ್ಧ ಕೆ ಜಿಯಷ್ಟು ತೊಗೊಂಡು ಹುರ್ಕೋತಾ ಇದ್ದೀನಿ. ಎಲ್ಲ ಮಿಲೆಟ್ಸ್ಗಳನ್ನು ಅರ್ಧ ಅರ್ಧ ಕೆ ಜಿ ತೊಗೊಂಡು ಹುರ್ಕೋತಾ ಇದ್ದೀನಿ. ಹುರಿದಾದ್ಮೇಲೆ ಒಂದು ಪ್ಲೇಟಿಗೋ ಅಥವಾ ಒಂದು ಬೌಲಿಗೋ ಹಾಕಿ ಆರಕ್ಕೆ ಬಿಡಿ. ಇವಾಗ ಹಾರ್ಕ ತೊಗೊಂಡಿದ್ದೀನಿ. ಅದನ್ನು ಅಷ್ಟೇ ಹೀಗೆ ಲೋ ಫ್ಲೇಮಲ್ಲಿಟ್ಟು ಎಲ್ಲನೂ ಹುರ್ಕೊಳ್ಳಿ. ಎಲ್ಲ ಕಾಳುಗಳನ್ನು ಈ ರೀತಿ ಲೋ ಫ್ಲೇಮಲ್ಲಿಟ್ಟು ನಿಧಾನಕ್ಕೆ ಹುರಿದು ಒಂದು ಪಾತ್ರೆಗೆ ಹಾಕಿ ತಣ್ಣಗಾಗಾಕ್ಬಿಟ್ಟು ಆಮೇಲೆ ಮಿಲ್ ಮಾಡಿಸಿ, ಆವಾಗ ತುಂಬ ದಿನ ಇಟ್ಕೋಬೋದು, ತುಂಬ ಹಾಳಾಗಲ್ಲ ಬೇಗ. ಇವಾಗ ಇದಕ್ಕೆ ಕೊರಲೆ ಹಾಕ್ಕೋತಾ ಇದ್ದೀನಿ. ಅದನ್ನು ಅಷ್ಟೇ ಈ ಥರ ಒಂದು ಸುಮಾರು 16 ಥರ ಕಾಳುಗಳನ್ನ ಹಾಕಿ, ಹಾಗೆ ಡ್ರೈ ಫ್ರೂಟ್ಸ್ನ ಹಾಕಿ, ಏಲಕ್ಕಿ, ಶುಂಠಿ ಆ ಥರ ಎಲ್ಲ ಹಾಕಿ ಮಾಡಿಸಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇವನ್ ಮಕ್ಕಳಿಗೂ ಕೂಡ ಕೊಡ್ಬೋದು ನೀವು. ಮಕ್ಕಳಿಗೆಲ್ಲ ಸ್ವಲ್ಪ ಸ್ವಲ್ಪ ಕೊಡ್ತಾ ಬನ್ನಿ, ಯಾಕಂದರೆ ಜಾಸ್ತಿ ಕುಡಿಯೋಕ್ಕೆ ಅವ್ರಿಗೂ ಆಗಲ್ಲ. ತುಂಬ ಜನ ಡಯಟ್ ಮಾಡುವಾಗ ತಿಂಡಿನ ಸ್ಕಿಪ್ ಮಾಡ್ತಾರೆ. ತುಂಬ ಡಾಕ್ಟರ್ಸ್ ಹೇಳೋದು ತಿಂಡಿನ ಸ್ಕಿಪ್ ಮಾಡಬೇಡಿ ಯಾವುದೇ ಕಾರಣಕ್ಕೂ, ಅದರಿಂದ ಹೆಲ್ತ್ ಇಶ್ಯೂಸ್ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಹೀಗೆ ಸ್ಕಿಪ್ ಮಾಡೋ ಬದಲು ಈ ಥರ ಒಂದು ಲೋಟ ಗಂಜಿ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಯಾವುದೇ ರೀತಿ ತುಪ್ಪ ಆಗಲಿ ಏನಾಗಲಿ ಹಾಕಿರಲ್ಲ, ಹಾಗಾಗಿ ಹೆಲ್ತಿಗೆ ತುಂಬ ಒಳ್ಳೆಯದು. ಇವಾಗ ಸಜ್ಜೆ ಹಾಕ್ತಾಯಿದ್ದೀನಿ. ಅದನ್ನು ಅಷ್ಟೇ ಹೀಗೆ ಎಲ್ಲನೂ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ತುಂಬ ಥರದ ಕಾಳುಗಳೆಲ್ಲ ಇರೋದ್ರಿಂದ ಬೇಜಾರು ಮಾಡ್ಕೋಬೇಡ್ರಿ. ಆರಾಮ್ಸೆ ಒಂದಿನ ಫ್ರೀಯಾಗಿರುವಾಗ ಈ ಥರ ಹುರಿದು ಮಿಲ್ ಮಾಡಿಸಿಟ್ಕೊಂಡ್ರೆ ನಿಮ್ಗೆ 6-7 ತಿಂಗಳು ಆರಾಮ್ಸೆ ಬರುತ್ತೆ. ಆ ಒಂದು ಸಲ ಮಾಡಿಸ್ಕೊಂಡ್ರೆ 6-7 ತಿಂಗಳು ಯಾವುದೇ ರೀತಿ ರಿಸ್ಕ್ ಇರಲ್ಲ. ಒಂದು ಸಲ ಒಂದಿನ ಕಷ್ಟಪಟ್ಟರೆ ಸಾಕು. ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು. ಎಷ್ಟೊಂದು ಐಟಮ್ಗಳಿದೆ ಅಂತ ನಾವು ಅಂಗಡೀಲಿ ತೊಗೋತಾ ಇರ್ತೀವಿ. ಅವೆಲ್ಲ ಅಂಗಡೀಲಿ ತೊಗೊಳೋದ್ಕಿಂತ ಮನೇಲಿ ಮಾಡ್ಕೊಂಡ್ರೇ ಬೆಟರು. ಹೀಗೆ ಅಕ್ಕಿ ಹಾಕ್ಕೊಂಡಾಯಿತು. ಅಕ್ಕಿ ಹುರಿದಾದ್ಮೇಲೆ ಈಗ ಬಿಳಿ ಜೋಳ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಸೋಯಾಬೀನು ಇವೆಲ್ಲ ಇರುತ್ತೆ, ಎಲ್ಲನೂ ಹಾಕ್ಕೊಂಡು ಈ ರೀತಿ ಹುರ್ಕೊಳ್ಳಿ. ಅಗಸೆ ಬೀಜ ಇವೆಲ್ಲ ಒಂದೊಂದು ಕಪ್ ತೊಗೊಳ್ಳಿ, ಅದನ್ನು ಅರ್ಧ ಅರ್ಧ ಕೆ ಜಿ ಹಾಕ್ಕೋಬೇಡಿ, ಒಂದೊಂದು ಗ್ಲಾಸಷ್ಟು ತೊಗೊಂಡು ಹಾಕ್ಕೊಳ್ಳಿ. ಅಗಸೆ ಬೀಜ ಆಯಿತು. ಇವಾಗ ಕೆಂಪಕ್ಕಿ ತೊಗೊಂಡಿದ್ದೀನಿ. ಕೆಂಪಕ್ಕಿನೂ ಹಾಗೆ ರೋಸ್ಟ್ ಮಾಡ್ಕೊಳ್ಳಿ. ಕೆಂಪಕ್ಕಿನೂ ರೋಸ್ಟ್ ಮಾಡ್ಕೊಂಡಾದಮೇಲೆ ಅದೇ ಪಾತ್ರೆಗೆ ಹಾಕ್ಕೊಳ್ಳಿ. ಇವಾಗ ಉದ್ದಿನ ಕಾಳು ಹಾಕ್ತಾಯಿದ್ದೀನಿ.
ನಾನಿಲ್ಲಿ ಎಲ್ಲನೂ ಕಾಳುಗಳನ್ನೇ ತೊಗೊಂಡಿದ್ದೀನಿ, ಯಾವುದೇ ರೀತಿ ಬೇಳೆಗಳು ತೊಗೊಂಡಿಲ್ಲ, ಉದ್ದಿನದು ಬೇಳೆ ತೊಗೊಂಡಿಲ್ಲ, ಉದ್ದಿನ ಕಾಳನ್ನೇ ತೊಗೊಂಡು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಹುರ್ಕೊಂಡಾದಮೇಲೆ ಈಗ ಒಂದು 1/4 kgಯಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಮೆಂತ್ಯನೂ ಹಾಗೆಯೇ ಹುರ್ಕೊಳ್ಳಿ. ಮೆಂತ್ಯ ಆದಮೇಲೆ ಇದಕ್ಕೆ ಒಂದು 1/4 kgಯಷ್ಟು ಸಬ್ಬಕ್ಕಿ ಹಾಕ್ತಾಯಿದ್ದೀನಿ. ಸಬ್ಬಕ್ಕಿನೂ ಹುರ್ಕೊಂಡಾದಮೇಲೆ ಇದಕ್ಕೆ ಹೆಸ್ರು ಕಾಳು, ಹೆಸ್ರು ಕಾಳು ಆದಮೇಲೆ ಹುರುಳಿಕಾಳು, ಗಸಗಸೆ ಎಲ್ಲನೂ ಹಾಕಿ ಹುರ್ಕೋತಿದ್ದೀನಿ. ಎಲ್ಲ ಕಾಳುಗಳು ಇದರಿಂದ ಪ್ರೋಟೀನ್ ವಿಟಮಿನ್ ರಿಚ್ಚಾಗೇ ಇರುತ್ತೆ. ಅದಕ್ಕೆ ಒಂದೊಂದು ಗ್ಲಾಸ್ ತೊಗೊಂಡ್ರೆ ಸಾಕು. ನಿಮಗೆ ಮಾರ್ನಿಂಗ್ ಆಗಲಿಲ್ಲ ಅಂದರೆ ಈವ್ನಿಂಗ್ ಊಟ ಸ್ಕಿಪ್ ಮಾಡಿ ಈ ಥರ ಒಂದು ಲೋಟ ಗಂಜಿ ಕುಡಿದ್ರೂ ಹೆಲ್ಪ್ ಆಗುತ್ತೆ. ಇವಾಗ ಇದಕ್ಕೆ ಒಂದು 20 ಗ್ರಾಮಷ್ಟು ಏಲಕ್ಕಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಆದಮೇಲೆ ಒಂದು 1/4 kgಯಷ್ಟು ಗೋಡಂಬಿ, ಅದಾದಮೇಲೆ 50 ಗ್ರಾಮಷ್ಟು ಪಂಪ್ಕಿನ್ ಸೀಡ್ಸು, ಅದಾದಮೇಲೆ ಸನ್ಫ್ಲವರ್ ಸೀಡ್ಸು, ಹಾಗೆ ವಾಟರ್ ಮೆಲನ್ ಸೀಡ್ಸು, ಈ 3 ಸೀಡ್ಸ್ನೂ ಹಾಕಿದ್ದೀನಿ ನಾನು. ಸ್ವಲ್ಪ ಸ್ವಲ್ಪ ಅಂದರೆ ಒಂದು 50 ಗ್ರಾಮಷ್ಟು ಹಾಕಿ ಹುರ್ಕೋತಾ ಇದ್ದೀನಿ. ಇಷ್ಟನ್ನು ಹುರ್ಕೊಂಡಾದಮೇಲೆ ಇದಕ್ಕೆ ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿನೂ ಜಾಸ್ತಿ ಹಾಕ್ತಾಯಿಲ್ಲ, ಗೋಡಂಬಿನೂ ಒಂದು 50 ಗ್ರಾಮಷ್ಟು ತೊಗೊಂಡಿದ್ದೀನಿ. ಇವಾಗ ಸಬ್ಬಕ್ಕಿ ಹಾಕ್ತಾಯಿದ್ದೀನಿ. ಸಬ್ಬಕ್ಕಿನ ಅರ್ಧ kgಯಷ್ಟು ತೊಗೊಂಡಿದ್ದೀನಿ. ಅದನ್ನು ಹೀಗೆ ಹುರ್ಕೊಂಡು ಹಾಕ್ಕೋತಾ ಇದ್ದೀನಿ. ತುಂಬ ಟೈಮ್ ತೊಗೊಳುತ್ತೆ ಅಂತ ಏನಿಲ್ಲ, 1-2 ಅವರ್ಸ್ ಆದರೆ ಎಲ್ಲನೂ ಆರಾಮ್ಸೆ ಹುರಿದಿಟ್ಕೋಬೋದು. ಇವಾಗ ಇದಕ್ಕೆ ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ, ಅದನ್ನು 50 ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಅದನ್ನು ಪಟ ಪಟ ಅನ್ನೋವರೆಗೂ ಹುರಿದಾದ್ಮೇಲೆ ಒಂದು ಪಾತ್ರೆಗೆ ಎತ್ತಿಟ್ಕೋಬೇಕು. ತುಂಬ ಹುರ್ಕೋಬೇಡ್ರಿ, ಇದನ್ನೆಲ್ಲ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇವಾಗ ಇದನ್ನು ಹುರಿದಾಗಿದೆ, ಅದೇ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು 25 ಗ್ರಾಮಷ್ಟು ಜೀರಿಗೆ ಹಾಗೆ 25 ಗ್ರಾಮಷ್ಟು ಸೋಂಪು ಹಾಕ್ತಾಯಿದ್ದೀನಿ. ಇದೆರಡನ್ನೂ ಹಾಕಿ ಹುರ್ಕೋತಾ ಇದ್ದೀನಿ. ಈ ಸೋಂಪು ಮತ್ತು ಜೀರಿಗೆ ಅಸಿಡಿಟಿ ಆಗ್ದಂಗೆ ಹೆಲ್ಪ್ ಮಾಡುತ್ತೆ ಮತ್ತು ಡೈಜೆಷನ್ಗೂ ಒಳ್ಳೆಯದು. ಹಾಗೆ ಇದಾದಮೇಲೆ ಒಂದು ಜಾಯಿಕಾಯಿನ ಕುಟ್ಟಿ ಪುಡಿ ಮಾಡಿ ಹುರ್ಕೋತಾ ಇದ್ದೀನಿ. ಇದಾದಮೇಲೆ ಒಣಶುಂಠಿ ಪುಡಿನ ಹಾಗೆ ಬಿಸಿ ಮಾಡ್ಕೋತಾ ಇದ್ದೀನಿ. ತುಂಬ ಫ್ರೈ ಮಾಡ್ತಿಲ್ಲ, ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಹುರ್ಕೊಂಡು ಬಿಸಿ ಮಾಡ್ಕೊಂಡಾದಮೇಲೆ ಒಂದು ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಎಲ್ಲ ತಣ್ಣಗಾಗಿದ್ಮೇಲೆ ಮಿಕ್ಸ್ ಮಾಡ್ಕೋತಾ ಇರೋದು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಈ ರೀತಿ ಹಿಟ್ಟು ಮಾಡಿಸ್ಕೊಬರ್ಬೇಕು. ಹಿಟ್ಟು ಮಾಡಿಸ್ಕೊಬಂದಮೇಲೆ ಜರಡಿ ಮಾಡಬೇಕು. ಜರಡಿ ಮಾಡಿದ್ಮೇಲೆ ಒಂದು ಗಾಳಿ ಆಡದೇ ಇರೋ ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿಟ್ಕೊಳ್ಳಿ. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಪಾತ್ರೆಗೆ ದೊಡ್ಡ ಗ್ಲಾಸಲ್ಲಿ ನೀರು ಹಾಕಬೇಕು. ನೀರು ಹಾಕಿದ್ಮೇಲೆ ಅದು ಬಿಸಿ ಆಗಕ್ಕೆ ಬಿಟ್ಟು ಇವಾಗ ಒಂದು ಬೌಲಿಗೆ 3 ಸ್ಪೂನಷ್ಟು ಪೌಡರ್ ಹಾಕ್ತಾಯಿದ್ದೀನಿ. ಪೌಡರ್ ಹಾಕಿದ್ಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ಗಂಟಿಲ್ಲದೆ ಇರೋ ರೀತಿ ಕಲಿಸ್ಕೊಂಡಾದಮೇಲೆ ಬಿಸಿ ಆಗ್ತಾ ಇದೆಯಲ್ಲ ನೀರು, ಅದರೊಳಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೀರು ಚೆನ್ನಾಗಿ ಬಿಸಿ ಆದಮೇಲೆ ಹಾಕಬೇಕು. ನೀರು ತಣ್ಣಗಿರುವಾಗಲೇ ಹಾಕಿದ್ರೆ ಚೆನ್ನಾಗಾಗಲ್ಲ. ನೀರು ಚೆನ್ನಾಗಿ ಬಿಸಿ ಆಗಿರುತ್ತಲ್ಲ ಆವಾಗ ಈ ರೀತಿ ಹಾಕಿ 6ರಿಂದ 8 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಕ್ಕೆ ಬಿಡಬೇಕು.
ತುಂಬ ಟೈಮು ತೊಗೊಳ್ಳಲ್ಲ, ಒಂದು 6ರಿಂದ 8 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿಟ್ಟು ಕುದಿಸ್ಕೊಂಡ್ರೆ ಸಾಕು. ಆಗ ಗಂಜಿ ಚೆನ್ನಾಗಿ ಬಂದಿರುತ್ತೆ. ತುಂಬ ಒಂದೆರಡು ನಿಮಿಷ ಆದರೆ ಹಸಿ ಹಸಿ ಥರ ಇರುತ್ತೆ, ಆಗ ಚೆನ್ನಾಗಿ ಟೇಸ್ಟ್ ಅನಿಸಲ್ಲ. ಅದಕ್ಕೆ ಒಂದು 6ರಿಂದ 8 ನಿಮಿಷ ಕುದಿಸ್ಕೊಳ್ಳಿ. ಹೀಗೆ ತಿರುಗಿಸ್ಕೊಂಡು ಈ ರೀತಿ ಕುದಿ ಹತ್ತಬೇಕು, ಆ ರೀತಿವರೆಗೂ ಕುದಿಸ್ಕೋಬೇಕು. ಈಗ ಚೆನ್ನಾಗಿ ಕುದೀತಾ ಇದೆ. ಇದನ್ನು ತಣ್ಣಗಾಗಕ್ಕೆ ಆಮೇಲೆ ಲೋಟಕ್ಕೆ ಹಾಕ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ, ಮಾಮೂಲಿ ಗಂಜಿ ಥರ ಅನಿಸಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಮಕ್ಕಳು ಕೂಡ ಇಷ್ಟಪಟ್ಟು ಕುಡಿತಾರೆ. ಈ ಥರ ಕಾಫಿ ಟೀ ಬದಲು ಈ ಥರ ಅಭ್ಯಾಸ ಮಾಡಿಸ್ಕೊ ಬನ್ನಿ, ತುಂಬಾ ಒಳ್ಳೆಯದು ಹೆಲ್ತಿಗೆ ಕೂಡ. ಒಂದಿನ ಒಂದು 2 ಅವರ್ಸ್ ಸ್ಪೆಂಡ್ ಮಾಡಿದ್ರೆ ಸಾಕು ಈ ರೀತಿ ಮಾಡ್ಕೊಳ್ಳೋಕ್ಕೆ. 6-7 ತಿಂಗಳು ಆರಾಮ್ಸೆ ಮಾಡ್ಕೋಬೋದು. ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.